ಈಗ ಇನ್ನೂ ಒಂದು, ಇವರೆಲ್ಲ ತಿಳುವಳಿಕೆ ಇದ್ದಂಥವ್ರು, ಮಂತ್ರಿ ಆಗಿ MLA ಆಗಿ ಕೆಲಸ ಮಾಡಿದಂಥ ನಾಡಗೌಡರು. Basavaraj Dadesugur ಬಿಟ್ಬಿಡ್ರಿ ಪಾಪ, ಅವಂಗೆ ಲೆಕ್ಕೆಲ್ಲ ಪತ್ರ ಇಲ್ಲ, ಬಿಟ್ಬಿಡ್ರಿ ಪಾಪ, ಅವಂಗೆ ಲೆಕ್ಕೆಲ್ಲ ಪತ್ರ ಇಲ್ಲ,
ಬುದ್ಧಿಲ್ಲ, ಹುಚ್ಚಂತಾರ. ಶಾಣೆ ಆದ್ರೆ ಕೇಳ್ತೀವಿ, ಈ ಮಣ್ಣಿನ ಹುಟ್ಟಿವಿ, ಈ ಮಣ್ಣಿನ ಅನ್ನ ತಿಂತೀವಿ. Shivraj Tangadagi ಬುದ್ಧಿದ್ರ ಬುದ್ಧಿದ್ದು ಮಾತಾಡ್ತದೆ. ಈ ಭಾಗದ ನೀರಿನ ಕೊರತೆ ಏನು, ಈ ರೈತರ ಅಜೆಂಡೇನು, ರೈತರ ಭಾವನೆ ಏನು, ರೈತರ ಭಾವನೆಗೆ ತಕ್ಕಂಗೆ ನಡ್ಕಂತಿದ್ದ ಹುಚ್ಚದನ. ನೀರಿನ ಮಣ್ಣಿನ ಗುಣನ ಗೊತ್ತಿಲ್ಲ, ನೀರಿನ ಭಾವನೆ ಗೊತ್ತಿಲ್ಲ, ತಿಳಿದಂಗೆ ನೀರು ಬಿಡಲ್ಲ ಅಂತನ. ಏನು ಗೊತ್ತೈತಿ ಹೇಳು, ಬಾ ಅಂತೇಳು. ನೀರಿನ ಲೆಕ್ಕ ನಾನು ಕೊಡ್ತೀನಿ, ಹನಿ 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 ಕೊಡ್ತೀನಿ, ಡ್ಯಾಮ್ ನಿಮ್ಮ ಕುಂತ್ಕಂತೇಳು, ತಾನು ಕೊಡಂತೇಳು. ಒಂದು ISS meeting ಕರ್ಲಾರ್ದ ನೀರು ಬಿಡಕ್ಲ ಮಕ್ಳು ಇವ್ಯಾರು? ಮೂರು ರಾಜ್ಯದ ಸಮಸ್ಯೆ ಇವತ್ತು 3 2 ಆಂಧ್ರ ತೆಲಂಗಾಣದವರು ಇವತ್ತು ಸೆಂಟ್ರ್ ಕುಣಿಸಿ ನೀರೆಲ್ಲ ಬಿಡಿಸ್ತಾರ. ಅವ್ರಿಗೆ ಲಾಭ ಆಗ್ತೈತ್ರಿ ನೀರು ಹೋದ್ರೆ, ಅವ್ರಿಗೆ ನೀರು ಹೋದ್ರೆ ಲಾಭ ಆಗ್ತೈತಿ, ಕರ್ನಾಟಕ ಲಾಭ ಅಲ್ಲ. ಇವತ್ತು ಅವ್ರು ಇನ್ನೂ ಟೈಮ್ ತಗೊಂತಾರೆ, ಇಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಡ್ರಿ, ಸೆಂಟ್ರ್ ಕುಂಡ್ಸೋಣ ಅಂತಾರೆ. ನಮ್ಮ ರಾಜ್ಯದ್ದು ನಮ್ಮ ಭಾಗದ ಮಂತ್ರಿಗಳು ಜವಾಬ್ದಾರ ಬೇಕಲ್ಲ. ಯಾರಿಗೆ ಲಾಭ ಆಗ್ತೈತಿ ನೀರು ಹೋದ್ರೆ? ಆಂಧ್ರ ತೆಲಂಗಾಣಕ್ಕೆ ಲಾಭ ಆಗ್ತೈತಿ, ನಮಗೆ ಲಾಭ ಆಗಲ್ಲ. ಇವತ್ತು ಎರಡು ಬೆಳೆ ನೀರು ಕೊಟ್ರೆ ನಮ್ಮ ರಾಜ್ಯಕ್ಕೆ ನಮ್ಮ ರೈತರಿಗೆ ಲಾಭ ಆಗ್ತೈತಿ. ಅದನ್ನ ಮನವರಿಕೆ ಮಾಡ್ಬೇಕಲ್ಲ ಒಬ್ಬ ಮಂತ್ರಿ ಆದವ.
ಗೊತ್ತಾಗಲ್ಲ. ಹಾಂ, ಅಟ್ಲೀಸ್ಟ್ ನಾಡಗೌಡ್ರಿಗಾರ ಬೇಕಲ್ಲ. ಹಾಂ, ಅಟ್ಲೀಸ್ಟು ನಾಡಗೌಡ್ರಿಗಾರ ಬೇಕಲ್ಲ. ನಾಡಗೌಡ್ರು ಹೇಳಕತ್ತಾರ ಅದು ಮಾಧ್ಯಮದೊಳಗೆ, ಎರಡನೇ ಬೆಳೆಗೆ ನೀರು ಕೊಡೋಕೆ ಸಾಧ್ಯತೆ ಹೆಂಗೆ ಕೊಡ್ತೀರಿ ಹೇಳ್ರಿ. ನಾವು ಪ್ರತಿ ಸತೆ ಡ್ಯಾಮ್ನೊಳಗೆ 105 TMC ನೀರು ಇಟ್ಕೊಂತಿದ್ವಿ. ಮಳೆ ಬಂದು ಇಟ್ಕೊಂಡ್ರೆ 105 TMC ನಮ್ಮ ಟಾರ್ಗೆಟ್. ನಮ್ಮ ಡ್ಯಾಮ್ನೊಳಗೆ 105 TMCವರೆಗೂ ಇಟ್ಕೊಳಕ್ಕೆ ಸಾಧ್ಯತೆ ಐತಿ ಇತ್ತು. ಬೋರ್ಡ್ನೊಳಗೆ 80ಕ್ಕಿಂತ ಹೆಚ್ಚಿಗೆ ಇಟ್ಕೊಬೇಡ್ರಿ ಅಂತ ಹೇಳಿದಾರೆ ಯಾರು? ಸೆಂಟ್ರಲ್ ಗೌರ್ಮೆಂಟ್ದವರು. ಈಗ ಕನ್ನಯ್ಯ ನಾಯ್ಡರ ಬಗ್ಗೆ ಮಾತಾಡಕತ್ತಾರ. ಕನ್ನಯ್ಯ ನಾಯ್ಡವ್ರ ಜೊತೆಗೆ ನಾನು ನಿನ್ನ ರಾತ್ರಿ ಮಾತಾಡೀನಿ. ಕನ್ನಯ್ಯ ನಾಯ್ಡರು ಏನಂದರು, ನೋಡ್ರಿ ನಾನು ಆಗಸ್ಟ್ ತಿಂಗಳದೊಳಗೆ ಮಾತಾಡಿದ್ದೀನಿ ಅವ್ರಿಗೆ, ನನ್ನ ಹತ್ರ ಬಂದಿದ್ರು ಅವರು, ಆದ್ರೆ ಅಲ್ಲೇ ಅಧಿಕಾರಿಗಳ ಜೊತೆ ಕೂತು ಮಾತಾಡಿ ನಿರ್ಧಾರ ಮಾಡಿರಿ. ಯಾಕಂದರೆ ವಾಟರ್ ಬೋರ್ಡ್ನೊಳಗೆ ನಮ್ಮ ಲೆವೆಲ್ಲು 80ಕ್ಕಿಂತ ಹೆಚ್ಚು ಇಟ್ಕೋಬಾರ್ದಂತ ಐತೆ. 80ಕ್ಕಿಂತ ಹೆಚ್ಚು ಇಟ್ಕೋಬಾರ್ದಂತಂದ್ರೆ ಒಂದು ಬೆಳಿಗ್ಗೆ ನೀರು ಹೆಂಗೆ ಕೊಡ್ತೀರಿ ಅಂತ ನಾನು ಕೇಳಿದೆ ಅವ್ರಿಗೆ. ನಮ್ಮ ಲೆಫ್ಟು ರೈಟು LLC HLC ಇವೆಲ್ಲವೂ ಸೇರಿ ಮಿನಿಮಮ್ 60 TMC ನಮಗೆ ಬೇಕು. ಹಾಂ, ಎಲ್ಲ ಫ್ಯಾಕ್ಟ್ರಿ ಬಂತು, ನೀರು ಕುಡಿಯೋಕೆ ಬಂತು, ಎಲ್ಲದಕ್ಕೂ ಬಂದ್ರೂ ಮಿನಿಮಮ್ 60ರಿಂದ 65 TMC ಬೇಕು. ಮತ್ತು ಅದನ್ನು ಕುಡಿಯೋ ನೀರಿಗೆ ಅಂತಂದ್ರೆ ಮತ್ತೊಂದು 7-8ರಿಂದ 8 TMC ನಾವು ಹೆಚ್ಚಿಗೆ ಮಾಡ್ಕೋಬೇಕು.